Welcome back to Zayka with Reshma channel. Busy ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ. ಇನ್ನೇನು ದೀಪಾವಳಿನೂ ಹತ್ರ ಬಂತು. ಕಜ್ಜಾಯ ಮಾಡೋಕ್ಕೆ ತುಂಬ ಕಷ್ಟ ಅನ್ನೋರು ನಾನು ಮಾಡೋ ರೀತಿಯಲ್ಲಿ ಕಜ್ಜಾಯ ಮಾಡಿ. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ತಗೊಂಡು 24 ಗಂಟೆಗಳ ಕಾಲ ನೆನೆಸಿದ್ದೀನಿ. ಅಂದರೆ ಇವತ್ತು ಬೆಳಗಿಂದ ನಾಳೆ ಬೆಳಗ್ಗೆ ತನಕ ಅಕ್ಕಿ ಚೆನ್ನಾಗಿ ನೆನಿಬೇಕು. ಕೆಲವರು ಅಕ್ಕಿನ 3ರಿಂದ 4 ದಿನ ನೆನೆಸೋರು ಇದ್ದಾರೆ. ಅಕ್ಕಿ ಚೆನ್ನಾಗಿ ನೆಂದಿದೆ. ನೆಂದಿರೋ ಅಕ್ಕಿನ 2 ಸತಿ ತೊಳ್ಕೊಂಡು ನಾನು ಸ್ಟೇನರಲ್ಲಿ ಸೋಸ್ಕೋತಾ ಇದ್ದೀನಿ. ಹೊಸ ವ್ಯೂವರ್ಸ್ ಯಾರಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆಯೇ ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ಈಸಿಯಾಗಿ ಸಿಗುತ್ತೆ. ಈಗ ಸೋಸ್ದಂಥ ಅಕ್ಕಿನ ಕಾಟನ್ ಬಟ್ಟೆ ಮೇಲೆ ಹರಡು ಹಾಕ್ಕೊಂಡು 10ರಿಂದ 15 ನಿಮಿಷ ಒಣಗಿಸ್ಕೋಬೇಕು. ಬಿಸಿಲಲ್ಲಿ ಹಾಕೋದೇನು ಬೇಡ, ಮನೆ ಒಳಗಡೆನೆ ಒಣಗಿಸ್ಕೋಬೋದು. 10 ನಿಮಿಷ ಆದಮೇಲೆ ಅಕ್ಕಿನ ಕೈಯಲ್ಲಿ ಹಿಡಿದ್ರೆ ಈ ಥರ ಪಸೆ ಕೈಗೆ ತಾಗಬೇಕು. ಈಗ ಒಣಗಿದಂಥ ಅಕ್ಕಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ರುಬ್ದಂಥ ಅಕ್ಕಿ ಹಿಟ್ಟನ್ನ ಜರಡಿ ಮಾಡ್ಕೋಬೇಕು. ಕಜ್ಜಾಯ ಮಾಡೋಕ್ಕೆ ನಾವು ನೈಸಾಗಿರೋ ಅಕ್ಕಿ ಹಿಟ್ಟು ಮಾತ್ರ ಬಳಸ್ತೀವಿ, ಆದ್ದರಿಂದ ಜರಡಿ ಹಿಡ್ಕೋಬೇಕಾಗುತ್ತೆ. ಎಷ್ಟೇ ನೈಸಾಗಿ ರುಬ್ಕೊಂಡ್ರು ಈ ಥರ ಅಕ್ಕಿ ತರಿ ಸ್ವಲ್ಪ ಆದರೂ ಸಿಕ್ಕೇ ಸಿಗುತ್ತೆ. ಜರಡಿ ಹಿಡ್ದ ಅಕ್ಕಿ ಹಿಟ್ಟನ್ನ ನಾವು ಈ ಥರ ಉಂಡೆ ಕಟ್ಟಿದ್ರೆ ಈ ಥರ ಉಂಡೆ ಆಗಬೇಕು. ಅಕ್ಕಿ ಹಿಟ್ಟಲ್ಲಿರೋ ತೇವಾಂಶ ಹೋಗೋದಾಗೆ ಲೈಟಾಗಿ ಪ್ರೆಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡಿ. ಪಾಕ ಮಾಡ್ಕೋಬೇಕು. ಪಾಕಕ್ಕೆ 1 ಗ್ಲಾಸ್ ಅಕ್ಕಿಗೆ 1 ಗ್ಲಾಸಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 1/4 ಕಪ್ಗಿಂತ ಕಮ್ಮಿ ನೀರು ಹಾಕ್ಕೊಂಡು ಪಾಕ ಮಾಡ್ಕೊತಾ ಇದ್ದೀನಿ. ಒಂದು ಸತಿ ಬೆಲ್ಲ ಕರಗಿದ ಮೇಲೆ ಅದನ್ನ ಸೋಸ್ಕೊಂಡು ಇನ್ನೊಂದು ಸತಿ ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಕಜ್ಜಾಯಕ್ಕೆ ಬೆಲ್ಲದ ಪಾಕ ತುಂಬ ಮುಖ್ಯ. ಅದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ಒಂದು ಬೌಲಲ್ಲಿ ನೀರು ತಗೊಂಡು ಕರಗಿದಂಥ ಬೆಲ್ಲದ ಪಾಕನ ನೀರಲ್ಲಿ ಹಾಕ್ಕೊಂಡ್ರೆ ಯಾವಾಗ ಈ ಥರ ಪಾಕ ಹರಡುತ್ತೋ ಆವಾಗ ಪಾಕ ಆಗಿಲ್ಲ ಅಂತ ಅರ್ಥ. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಈ ಪಾಕ ಮಾಡಿದೆ. ಈಗ ನೋಡಿ, ಇನ್ನೊಂದು ಸತಿ ನೀರಿಗೆ ನಾನು ಈಗ ಪಾಕ ಹಾಕ್ತಾ ಇದ್ದೀನಿ. ಪಾಕ ಗಟ್ಟಿಯಾಗಿ ಈ ಥರ ನಮ್ಮ ಕೈಗೆ ಸಿಗಬೇಕು, ಆವಾಗ ಪಾಕ ರೆಡಿಯಾಗಿದೆ. ನೀರಲ್ಲಿ ಉಂಡೆ ಕಟ್ಟಿದಾಗ ನೋಡಿ ಈ ಥರ ಗಟ್ಟಿ ಆಗುತ್ತೆ, ಆವಾಗ ಪಾಕ ಆಗಿದೆ. ಈ ಗೋರಿನ ಸಣ್ಣ ಮಾಡಿಕೊಂಡು ಇದಕ್ಕೆ 1 ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಜೊತೆಗೆ 1 ಚಿಟಿಕೆಯಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಉರಿ ಸಣ್ಣ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಆಗಿ ಸೇರಿಸ್ಕೊಂಡು ಕಲಿಸ್ಕೋಬೇಕು. ಗಂಟು ಯಾವುದೇ ಕಾರಣಕ್ಕಾಗಬಾರ್ದು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಹಿಟ್ಟು ಕಲಿಸ್ಬೇಕಾದ್ರೆ ನಿಮ್ಗೆ ಅನ್ಸ್ಬೋದು, ಅಯ್ಯೋ ಪಾಕ ಜಾಸ್ತಿ ಆಯಿತು ಅಂತ, ಬಟ್ ಹಾಗಾಗಲ್ಲ. ಹಿಟ್ಟು ಹಾಕ್ತಾ ಕಲಿಸ್ತಾ ಹೋದಂಗೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ.
ಹಿಟ್ಟು ಗಟ್ಟಿ ಆಗ್ತಾ ಬಂದಂಗೆ 2ರಿಂದ 3 ಚಮಚ ತುಪ್ಪ ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸಿದ್ಮೇಲಂತೂ ಯಾವುದೇ ಕಾರಣಕ್ಕೆ ಕೈ ಬಿಡಬಾರ್ದು, ತಳದಿಂದ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಈಗ ಗಟ್ಟಿ ಆಗಿದೆ, ಮುಚ್ಚಳ ಮುಚ್ಚಿಬಿಟ್ಟು ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟು ಒಂದು ಡಬ್ಬದಲ್ಲಿ ಎತ್ತಿಟ್ಕೊಳ್ಳಿ. ಹೂರ್ಣ ಮಾಡಿದ ನೆಕ್ಸ್ಟ್ ದಿನ ಕಜ್ಜಾಯ ಹುರ್ಕೊಳ್ಳಿ. ಕಜ್ಜಾಯ ಹುರ್ಕೊಳ್ಳೋಕ್ಕೆ ನಾನೊಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಗಾತ್ರದಷ್ಟು ಹೂರ್ಣ ತಗೊಂಡು ಬಟರ್ ಪೇಪರ್ ತಗೊಂಡು ಅದ್ರ ಮೇಲೆ ಒಂಚೂರು ಎಳ್ಳು ಹಾಕ್ಕೊಂಡು ತಟ್ಕೋತಾ ಇದ್ದೀನಿ. ಕಜ್ಜಾಯ ತಟ್ಕೋಬೇಕಾದ್ರೆ ಕೈಗೊಂಚೂರು ಎಣ್ಣೆ ಹಾಕ್ಕೊಂಡು ತೆಳುವಾಗಿ ತಟ್ಕೋಬೇಕು. ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ, ಇಷ್ಟಿದ್ರೆ ಸಾಕು. ಕಜ್ಜಾಯನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಎಣ್ಣೆ ಬಿಸಿ ಆದಮೇಲೆ ಎರಡೂ ಕಡೆ ಹುರ್ಕೊಂಡು ತುಂಬ ಫ್ರೈ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಗೋಲ್ಡನ್ ಬ್ರೌನ್ ಇದ್ದಾಗನೇ ತೆಗೆದುಬಿಡಿ. ಎಣ್ಣೆ ಬಿಸಿ ಇರುತ್ತಲ್ಲ, ಅದರಲ್ಲೇ ಅದು ಬೇಯುತ್ತೆ. ಒಂದು ಸ್ಪೂನಲ್ಲಿ ಇಟ್ಕೊಂಡು ಇನ್ನೊಂದು ಸ್ಪೂನಿಂದ ಪ್ರೆಸ್ ಮಾಡಿದರೆ ಅದರಲ್ಲಿರೋ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಬಂದುಬಿಡುತ್ತೆ. ನಾನು ಇನ್ನೊಂದು ಕಜ್ಜಾಯನ ಎಳ್ಳು ಹಾಕ್ಕೊಂಡು ತಟ್ಕೊಂಡು ಇದಕ್ಕೆ ಮಧ್ಯದಲ್ಲಿ ಒಂದು ತೂತ ಮಾಡಿ ಎರಡೂ ಕಡೆಯಿಂದನೂ ಹುರ್ಕೋತಾ ಇದ್ದೇನೆ. ಎರಡನೇ ಕಜ್ಜಾಯನೂ ಹಾಗೆಯೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಎರಡು ಕಡೆಯಿಂದ ಹುರ್ಕೊಂಡು ಒಂದು ಸ್ಪೂನಲ್ಲಿ ಕಜ್ಜಾಯನ ಇಟ್ಕೊಂಡು ಇನ್ನೊಂದು ಸ್ಪೂನಿಂದ ಪ್ರೆಸ್ ಮಾಡಿಬಿಟ್ಟು ಎಣ್ಣೆ ತೆಗಿತಾ ಇದ್ದೀನಿ. ಕೆಲವ್ರ ಮನೇಲಿ ಎಣ್ಣೆ ತೆಗಿಯೋಕ್ಕೆ ಅಂತಲೇ ಮರದ್ದು ಪ್ರೆಷರ್ ಇರುತ್ತೆ, ಇಲ್ಲದೆ ಇರೋರು ಈ ವಿಧಾನನ ಟ್ರೈ ಮಾಡ್ಬೋದು. ಕಜ್ಜಾಯ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವೆಲ್ಲರೂ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಿಂಪಲ್ ಆಗಿರೋ ಯಾವುದೇ ಅಡುಗೆನ ಪ್ರೀತಿಯಿಂದ ಮಾಡಿದ್ರೆ ಸೂಪರಾಗಿ ಆಗುತ್ತೆ. ಹೆಂಗೆ.